ಅಧ್ಯಾಯ ನಲವತ್ತೊಂದು. ಮೇರುಗಿರಿಯ ಸ್ಕಂದ ಸರೋವರದ ತಟದಲ್ಲಿ ಮುನಿಗಳು ಸನತ್ಕುಮಾರರನ್ನು ಭೇಟಿಯಾದುದು, ಭಗವಾನ್ ನಂದಿಯು ಅಲ್ಲಿಗೆ ಬರುವುದು, ದೃಷ್ಟಿಪಾತ ಮಾತ್ರದಿಂದ ಪಾಶಚ್ಛೇದನ ಹಾಗೂ ಜ್ಞಾನವನ್ನು ಉಪದೇಶಿಸಿ ಹೊರಟು ಹೋಗುವುದು, ಶಿವಪುರಾಣದ ಮಹಿಮೆ ಹಾಗೂ ಗ್ರಂಥದ ಉಪಸಂಹಾರ. ಸೂತ ಪುರಾಣಿಕರು ಹೇಳುತ್ತಾರೆ, ಅಲ್ಲಿ ಮೇರು ಪರ್ವತದ ಸಾಗರದಂತಹ ಸ್ಕಂದಸರ ಎಂಬ ವಿಶಾಲ ಸರೋವರವೊಂದಿದೆ. ಅದರ ನೀರು ಅಮೃತದಂತೆ ಸ್ವಾದಿಷ್ಟವೂ ಶೀತಲವೂ ಸ್ವಚ್ಛವೂ ತಿಳಿಯಾಗಿಯೂ ಆಳವಾಗಿಯೂ ಇತ್ತು. ಆ ಸರೋವರವು ಸುತ್ತಲೂ ಸ್ಫಟಿಕ ಶಿಲಾಖಂಡಗಳಿಂದ ಸಂಘಟಿತವಾಗಿತ್ತು. ಆ ಸರೋವರದಲ್ಲಿ ಉತ್ಪಲ, ಕಮಲ, ಕುಮುದ ಪುಷ್ಪಗಳು ನಕ್ಷತ್ರದಂತೆ ಶೋಭಿಸುತ್ತಿದ್ದು, ಪಾಚಿಯು ತುಂಬಿದ್ದು ಮೇಘಗಳಂತೆ ತರಂಗಗಳು ಏಳುತ್ತಿದ್ದವು. ಇದರಿಂದ ಆಕಾಶವೇ ಧರೆಗಿಳಿದು ಬಂದಿದೆಯೋ ಎಂಬಂತಿತ್ತು. ಅಲ್ಲಿ ಸುಲಭವಾಗಿ ಇಳಿದು ಹತ್ತಲು ಮೆಟ್ಟಲುಗಳಿಂದ ಕೂಡಿದ ಸುಂದರ ಘಟ್ಟಗಳು ಇದ್ದವು. ಅಲ್ಲಿಯ ನೆಲ ನೀಲ ಶಿಲೆಗಳಿಂದ ಕೂಡಿದ್ದು ಎಂಟು ದಿಕ್ಕುಗಳಿಂದಲೂ ಆ ಸರೋವರವು ಅತ್ಯಂತ ಶೋಭಿಸುತ್ತಿತ್ತು. ಅಲ್ಲಿ ಬಹಳಷ್ಟು ಜನರು ಯಥೇಚ್ಛವಾಗಿ ಸ್ನಾನ ಮಾಡಿ ಮೇಲೆ ಬರುತ್ತಿದ್ದರು. ಸ್ನಾನ ಮಾಡಿ ಬಿಳಿಯ ಯಜ್ಞೋಪವೀತ, ಉಜ್ವಲ ಕೌಪೀನವನ್ನು ಧರಿಸಿ ವಲ್ಕಲಗಳನ್ನುಟ್ಟು ತಲೆಯಲ್ಲಿ ಜಟೆ ಅಥವಾ ಜುಟ್ಟು ಇರಿಸಿಕೊಂಡವರು, ಇಲ್ಲವೇ ತಲೆ ಬೋಳಿಸಿಕೊಂಡಿರುವರು, ಹಣೆಯಲ್ಲಿ ತ್ರಿಪುಂಡ್ರವನ್ನು ಧರಿಸಿ ವೈರಾಗ್ಯ ಸಂಪನ್ನ ಅನೇಕ ಮುನಿಕುಮಾರರು ಮುಗುಳ್ನಗುತ್ತಾ ಕೊಡಗಳಲ್ಲಿ, ಕಮಲದ ಎಲೆಗಳ ದೊನ್ನೆಗಳಲ್ಲಿ, ಸುಂದರ ಕಲಶಗಳಲ್ಲಿ, ಕಮಂಡಲುಗಳಲ್ಲಿ, ಕುಡಿಕೆಗಳಲ್ಲಿ ತಮಗಾಗಿ, ಇತರರಿಗಾಗಿ, ವಿಶೇಷವಾಗಿ ದೇವರ ಪೂಜೆಗಾಗಿ ಅಲ್ಲಿಂದ ನಿತ್ಯವೂ ಜಲವನ್ನು ಮತ್ತು ಹೂವುಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಅಲ್ಲಿ ಇಷ್ಟ ಮತ್ತು ಶಿಷ್ಟ ಪುರುಷರು ತೀರ್ಥದಲ್ಲಿ ಸ್ನಾನ ಮಾಡುತ್ತಿರುವುದು ಕಂಡುಬರುತ್ತಿದ್ದರು. ಆ ಸರೋವರದ ತಟದ ಹಾಸು ಕಲ್ಲುಗಳ ಮೇಲೆ ಎಳ್ಳು, ಅಕ್ಷತೆ, ಹೂವು, ಬಿಚ್ಚಿ ಹಾಕಿದ ಪವಿತ್ರಕಗಳು ಕಾಣುತ್ತಿದ್ದವು. ಅಲ್ಲಲ್ಲಿ ಅನೇಕ ಪ್ರಕಾರದ ಪುಷ್ಪ ಬಲಿಯನ್ನು ಕೊಡಲಾಗುತ್ತಿತ್ತು. ಕೆಲವು ಜನರು ಸೂರ್ಯನಿಗೆ ಅರ್ಘ್ಯವನ್ನು ಕೊಡುತ್ತಿದ್ದರೆ, ಕೆಲವರು ಕುಳಿತುಕೊಂಡು ಜಪ ಪೂಜಾದಿಗಳನ್ನು ಮಾಡುತ್ತಿದ್ದರು. ಆ ಸರೋವರದ ಉತ್ತರ ತಟದಲ್ಲಿ ಒಂದು ಕಲ್ಪವೃಕ್ಷದ ಕೆಳಗೆ ರತ್ನಮಯ ವೇದಿಯ ಮೇಲೆ ಕೋಮಲ ಮೃಗಚರ್ಮವನ್ನು ಹಾಸಿ ಬಾಲರೂಪಧಾರಿ ಸನತ್ಕುಮಾರರು ಕುಳಿತಿದ್ದರು. ಅವರು ತಮ್ಮ ಅವಿಚಲ ಸಮಾಧಿಯಿಂದ ಆಗ ತಾನೇ ಎಚ್ಚರಗೊಂಡಿದ್ದರು. ಆಗ ಅನೇಕ ಋಷಿಮುನಿಗಳು ಅವರ ಸೇವೆಯಲ್ಲಿ ಕುಳಿತಿದ್ದು ಯೋಗೀಶ್ವರರು ಅವರನ್ನು ಪೂಜಿಸುತ್ತಿದ್ದರು. ನೈಮಿಷಾರಣ್ಯದ ಮುನಿಗಳು ಅಲ್ಲಿ ಸನತ್ಕುಮಾರರ ದರ್ಶನ ಮಾಡಿದರು.
ಅವರ ಚರಣಗಳಲ್ಲಿ ವಂದಿಸಿಕೊಂಡು ತಲೆಯನ್ನು ತಗ್ಗಿಸಿ ಬಳಿಯಲ್ಲೇ ಕುಳಿತುಕೊಂಡರು. ಸನತ್ಕುಮಾರರು ಕೇಳಿದಾಗ ಆ ಋಷಿಗಳು ತಮ್ಮ ಆಗಮನದ ಕಾರಣವನ್ನು ಹೇಳಲು ಪ್ರಾರಂಭಿಸುತ್ತಿರುವಂತೆ ಆಕಾಶದಲ್ಲಿ ದೇವದುಂದುಬಿಗಳ ತುಮುಲನಾದವು ಕೇಳಿಬಂತು. ಆಗಲೇ ಸೂರ್ಯನಂತೆ ತೇಜಸ್ವಿ ಒಂದು ವಿಮಾನವು ಗೋಚರಿಸಿತು. ಅದು ಅಸಂಖ್ಯ ಗಣೇಶ್ವರರಿಂದ ಸುತ್ತಲೂ ಆವರಿಸಿಕೊಂಡಿತ್ತು. ಅದರಲ್ಲಿ ಅಪ್ಸರೆಯರು ಹಾಗೂ ರುದ್ರಕನ್ಯೆಯರು ಇದ್ದರು. ಅಲ್ಲಿ ಮೃದಂಗ, ಡೋಲು, ವೀಣೆಯ ಧ್ವನಿಗಳು ಪ್ರತಿಧ್ವನಿಸುತ್ತಿದ್ದವು. ಆ ವಿಮಾನದಲ್ಲಿ ವಿಚಿತ್ರ ರತ್ನಜಡಿತ ಮೇಲ್ಕಟ್ಟು ಅಲಂಕೃತವಾಗಿತ್ತು. ಮುತ್ತಿನ ಝಲ್ಲರಿಗಳು ಅದರ ಶೋಭೆಯನ್ನು ಹೆಚ್ಚಿಸಿತ್ತು. ಬಹಳಷ್ಟು ಮುನಿಗಳು, ಸಿದ್ಧರು, ಗಂಧರ್ವರು, ಯಕ್ಷರು, ಚಾರಣರು, ಕಿನ್ನರರು ಕುಣಿಯುತ್ತಾ ಹಾಡುತ್ತಾ ವಾದ್ಯಗಳನ್ನು ನುಡಿಸುತ್ತಾ ಆ ವಿಮಾನವನ್ನು ಸುತ್ತುವರಿದು ನಡೆಯುತ್ತಿದ್ದರು. ವೃಷಭ ಚಿಹ್ನೆಯಿಂದ ಕೂಡಿದ ಹವಳದ ದಂಡದಿಂದ ವಿಭೂಷಿತ ಧ್ವಜ ಪತಾಕೆಗಳು ಹಾರಾಡುತ್ತಾ ಅದರ ಶೋಭೆಯು ಹೆಚ್ಚಿತ್ತು. ಆ ವಿಮಾನದ ಮಧ್ಯದಲ್ಲಿ ಎರಡು ಚಾಮರಗಳ ನಡುವೆ ಚಂದ್ರನಂತೆ ಉಜ್ವಲ ಮಣಿಮಯ ದಂಡವುಳ್ಳ ಬೀಳ್ಗೊಡೆಯ ಕೆಳಗೆ ದಿವ್ಯ ಸಿಂಹಾಸನದಲ್ಲಿ ಶಿಲಾದ ಪುತ್ರ ನಂದಿಯು ಸುಯಶಾದೇವಿಯೊಂದಿಗೆ ಕುಳಿತಿದ್ದರು. ಅವರು ತನ್ನ ಶರೀರದ ಕಾಂತಿಯಿಂದ ಮೂರು ನೇತ್ರಗಳಿಂದ ಶೋಭಿಸುತ್ತಿದ್ದರು. ಭಗವಾನ್ ಶಂಕರನಿಗೆ ಅವಶ್ಯಕ ಕಾರ್ಯಗಳ ಸೂಚನೆಯನ್ನು ಕೊಡುವ ಆ ನಂದಿಯು ಜಗತ್ಸ್ರಷ್ಟ ಶಿವನ ದಾಟಲ ಶಕ್ಯವಾದ ಆದೇಶದ ಮೂರ್ತಿಮಂತ ಸ್ವರೂಪನಾಗಿ ಇಲ್ಲಿ ಬಂದಿರುವಂತಿದೆ. ಅಥವಾ ಅವನ ರೂಪದಲ್ಲಿ ಸಾಕ್ಷಾತ್ ಶಂಭುವಿನ ಪೂರ್ಣಾನುಗ್ರಹವೇ ಸಾಕಾರ ರೂಪವನ್ನು ಧರಿಸಿ ಅಲ್ಲಿ ಎಲ್ಲರ ಎದುರಿಗೆ ಉಪಸ್ಥಿತನಾದಂತೆ ಇತ್ತು. ಶೋಭೆಯುಳ್ಳ ಶ್ರೇಷ್ಠ ತ್ರಿಶೂಲವೇ ಅವನ ಆಯುಧವಾಗಿತ್ತು. ಅವನು ವಿಶ್ವೇಶ್ವರ ಗಣಗಳ ಅಧ್ಯಕ್ಷನಾಗಿದ್ದು ಇನ್ನೊಂದು ವಿಶ್ವನಾಥನಂತೆ ಶಕ್ತಿಶಾಲಿಯಾಗಿರುವನು. ಅವನಲ್ಲಿ ವಿಶ್ವ, ಸ್ರಷ್ಟ, ವಿಧಾತರ ನಿಗ್ರಹ ಅನುಗ್ರಹ ಶಕ್ತಿ ಇದೆ. ಅವನಿಗೆ ನಾಲ್ಕು ಭುಜಗಳಿದ್ದು ಸರ್ವಾಂಗದಲ್ಲಿ ಉದಾರತೆ ಸೂಚಿಸುತ್ತಿತ್ತು. ಚಂದ್ರರೇಖೆಯಿಂದ ವಿಭೂಷಿತನಾಗಿದ್ದು ಕೊರಳಲ್ಲಿ ನಾಗ ಮತ್ತು ತಲೆಯಲ್ಲಿ ಚಂದ್ರನು ಅವನ ಅಲಂಕಾರವಾಗಿತ್ತು. ಅವನು ಸಾಕಾರ ಐಶ್ವರ್ಯ ಮತ್ತು ಸಕ್ರಿಯ ಸಾಮರ್ಥ್ಯದ ಸ್ವರೂಪದಂತೆ ಕಂಡುಬರುತ್ತಿದ್ದನು. ನಂದಿಯನ್ನು ನೋಡುತ್ತಲೇ ಋಷಿಗಳ ಸಹಿತ ಬ್ರಹ್ಮಪುತ್ರ ಸನತ್ಕುಮಾರರ ಮುಖವು ಪ್ರಸನ್ನತೆಯಿಂದ ಅರಳಿತು. ಅವರು ಕೈ ಜೋಡಿಸಿಕೊಂಡು ಎದ್ದು ಅವರಿಗೆ ಆತ್ಮಸಮರ್ಪಣೆ ಮಾಡುತ್ತಾ ನಿಂತುಕೊಂಡರು. ಇಷ್ಟರಲ್ಲೇ ಆ ವಿಮಾನವು ಧರೆಗೆ ಇಳಿಯಿತು. ಸನತ್ಕುಮಾರರು ನಂದಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವನನ್ನು ಸ್ತುತಿಸುತ್ತಾ ಮುನಿಗಳ ಪರಿಚಯವನ್ನು ಕೊಡುತ್ತಾ ಹೇಳಿದರು. ಸ್ವಾಮಿ, ಇವರು ಆರು ಕುಲದಲ್ಲಿ ಉತ್ಪನ್ನರಾದ ಋಷಿಗಳಾಗಿದ್ದಾರೆ. ಇವರು ನೈಮಿಷಾರಣ್ಯದಲ್ಲಿ ದೀರ್ಘಕಾಲದವರೆಗೆ ಸತ್ರದ ಅನುಷ್ಠಾನ ಮಾಡುತ್ತಿದ್ದರು.
ಬ್ರಹ್ಮದೇವರ ಆದೇಶದಂತೆ ನಿಮ್ಮ ದರ್ಶನಕ್ಕಾಗಿ ಇವರು ಇಲ್ಲಿಗೆ ಮೊದಲೇ ಬಂದಿರುವರು. ಬ್ರಹ್ಮಪುತ್ರ ಸನತ್ಕುಮಾರರ ಈ ಮಾತನ್ನು ಕೇಳಿ ನಂದಿಯು ದೃಷ್ಟಿಪಾತ ಮಾತ್ರದಿಂದ ಅವರೆಲ್ಲರ ಪಾಶಗಳನ್ನು ತತ್ಕ್ಷಣ ಕಡಿದು ಹಾಕಿ ಈಶ್ವರೀಯ ಶೈವಧರ್ಮ ಹಾಗೂ ಜ್ಞಾನಯೋಗವನ್ನು ಉಪದೇಶಿಸಿ ಮತ್ತೆ ಮಹಾದೇವನ ಬಳಿಗೆ ತೆರಳಿ ಹೋದನು. ಸನತ್ಕುಮಾರರು ಆ ಸಮಸ್ತ ಜ್ಞಾನವನ್ನು ನನ್ನ ಗುರುಗಳಾದ ವ್ಯಾಸರಿಗೆ ಕೊಟ್ಟರು. ಪೂಜ್ಯರಾದ ವ್ಯಾಸರು ನನಗೆ ಅದೆಲ್ಲವನ್ನು ಸಂಕ್ಷೇಪವಾಗಿ ತಿಳಿಸಿದರು. ತ್ರಿಪುರಾರಿ ಶಿವನ ಈ ಪುರಾಣ ರತ್ನದ ಉಪದೇಶವನ್ನು ವೇದವನ್ನು ತಿಳಿಯದ ಜನರಿಗೆ ಮಾಡಬಾರದು. ಭಕ್ತನಲ್ಲದ, ಶಿಷ್ಯನಲ್ಲದ ನಾಸ್ತಿಕರಿಗೂ ಇದನ್ನು ಉಪದೇಶಿಸಬಾರದು. ಮೋಹವಶದಿಂದ ಅನಧಿಕಾರಿಗಳಿಗೆ ಇದನ್ನು ಉಪದೇಶಿಸಿದರೆ ನರಕಕ್ಕೆ ಭಾಜನರಾಗುತ್ತಾರೆ. ಸೇವಾನುಗತ ಮಾರ್ಗದಿಂದ ಈ ಪುರಾಣದ ಉಪದೇಶವನ್ನು ಕೊಟ್ಟರೆ, ಪಡೆದರೆ, ಓದಿದರೆ, ಕೇಳಿದರೆ ಅವರಿಗೆ ಇದು ಸುಖ ಹಾಗೂ ಧರ್ಮವೇ ಮೊದಲಾದ ತ್ರಿವರ್ಗವು ಕರುಣಿಸುವುದು. ಕೊನೆಗೆ ನಿಶ್ಚಯವಾಗಿ ಮೋಕ್ಷವೂ ದೊರೆಯುವುದು. ಈ ಪೌರಾಣಿಕ ಮಾರ್ಗದ ಸಂಬಂಧದಿಂದ ನೀವು ಮತ್ತು ನಾನು ಪರಸ್ಪರ ಉಪಕಾರ ಮಾಡಿದ್ದೇವೆ. ಆದ್ದರಿಂದ ನಾನು ಸಫಲ ಮನೋರಥನಾಗಿ ಹೋಗುತ್ತಿದ್ದೇನೆ. ನಮ್ಮೆಲ್ಲರ ಸದಾ ಮಂಗಲವೇ ಆಗಲಿ. ಸೂತ ಪುರಾಣಿಕರು ಆಶೀರ್ವಾದವನ್ನು ಕೊಟ್ಟು ಹೊರಟು ಹೋದ ಬಳಿಕ ಮತ್ತು ಪ್ರಯಾಗದಲ್ಲಿ ಆ ಮಹಾಯಜ್ಞವು ಪೂರ್ಣವಾದಾಗ ಆ ಸದಾಚಾರಿ ಮುನಿಗಳು ವಿಷಯ ಕಲುಷಿತ ಕಲಿಕಾಲವು ಬಂದದ್ದರಿಂದ ಕಾಶಿಯ ಸುತ್ತಮುತ್ತಲೂ ವಾಸಿಸತೊಡಗಿದರು. ಅನಂತರ ಪಶುಪಾಶದಿಂದ ಬಿಡುಗಡೆ ಹೊಂದುವ ಇಚ್ಛೆಯಿಂದ ಅವರೆಲ್ಲರೂ ಪೂರ್ಣವಾಗಿ ಪಾಶುಪತ ವ್ರತದ ಅನುಷ್ಠಾನ ಮಾಡಿದರು. ಪೂರ್ಣ ಬೋಧ ಹಾಗೂ ಸಮಾಧಿಯ ಅಧಿಕಾರವನ್ನು ಪಡೆದು ಆ ಅನಿಂದ್ಯ ಮಹರ್ಷಿಗಳು ಪರಮಾನಂದವನ್ನು ಹೊಂದಿದರು. ವ್ಯಾಸರು ಹೇಳುತ್ತಾರೆ, ಈ ಶಿವಪುರಾಣವು ಪೂರ್ಣವಾಯಿತು. ಈ ಹಿತಕರ ಪುರಾಣವನ್ನು ಬಹಳ ಆದರದಿಂದ ಹಾಗೂ ಪ್ರಯತ್ನದಿಂದ ಓದಬೇಕು, ಕೇಳಬೇಕು. ನಾಸ್ತಿಕ, ಶ್ರದ್ಧಾಹೀನ, ಶಠ, ಮಹೇಶ್ವರನಲ್ಲಿ ಭಕ್ತಿರಹಿತ, ಧರ್ಮಧ್ವಜಿ ಅಂದರೆ ಪಾಖಂಡಿ ಇವರಿಗೆ ಇದನ್ನು ಉಪದೇಶಿಸಬಾರದು. ಇದನ್ನು ಒಮ್ಮೆ ಶ್ರವಣ ಮಾಡುವುದರಿಂದಲೇ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ಭಕ್ತಿಹೀನನು ಭಕ್ತಿಯನ್ನು ಪಡೆಯುವನು ಮತ್ತು ಭಕ್ತನು ಭಕ್ತಿಯ ಸಮೃದ್ಧಿಗೆ ಭಾಗಿಯಾಗುವನು. ಎರಡು ಬಾರಿ ಶ್ರವಣಿಸುವುದರಿಂದ ಉತ್ತಮ ಭಕ್ತಿ ಹಾಗೂ ಮೂರನೆಯ ಬಾರಿ ಕೇಳಿದಾಗ ಮುಕ್ತಿಯು ಸುಲಭವಾಗುತ್ತದೆ. ಅದಕ್ಕಾಗಿ ಮುಮುಕ್ಷುಗಳು ಪದೇ ಪದೇ ಇದನ್ನು ಶ್ರವಣಿಸಬೇಕು. ಯಾವುದೇ ಉತ್ತಮ ಫಲವನ್ನು ಪಡೆಯಲಿಕ್ಕಾಗಿ ಶುದ್ಧ ಬುದ್ಧಿಯಿಂದ ಈ ಪುರಾಣವನ್ನು ಐದು ಬಾರಿ ಓದಬೇಕು. ಹೀಗೆ ಮಾಡುವುದರಿಂದ ಮನುಷ್ಯನು ಆ ಫಲವನ್ನು ಪಡೆಯುವನು, ಇದರಲ್ಲಿ ಸಂಶಯವೇ ಇಲ್ಲ. ಪ್ರಾಚೀನ ಕಾಲದ ರಾಜರು, ಬ್ರಾಹ್ಮಣರು, ಶ್ರೇಷ್ಠ ವೈಶ್ಯರು ಇದನ್ನು ಏಳು ಬಾರಿ ಓದಿ ಶಿವನ ಸಾಕ್ಷಾತ್ ದರ್ಶನ ಪಡೆದಿರುವರು. ಭಕ್ತ ಪರಾಯಣನಾಗಿ ಇದನ್ನು ಶ್ರವಣಿಸಿದ ಮನುಷ್ಯನು ಇಹಲೋಕದಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಮೋಕ್ಷವನ್ನು ಪಡೆಯುವನು.
ಈ ಶ್ರೇಷ್ಠ ಶಿವಪುರಾಣವು ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವಾಗಿದೆ. ವೇದ ತುಲ್ಯ ಮಾನನೀಯವಾದ ಇದು ಭೋಗ ಮತ್ತು ಮೋಕ್ಷ ಕೊಡುವುದು ಹಾಗೂ ಭಕ್ತಿಭಾವವನ್ನು ಬೆಳೆಸುವುದಾಗಿದೆ. ತನ್ನ ಪ್ರಮಥ ಗಣಗಳೊಂದಿಗೆ, ಇಬ್ಬರೂ ಪುತ್ರರೊಂದಿಗೆ ಹಾಗೂ ಪಾರ್ವತಿ ದೇವಿಯೊಂದಿಗೆ ಭಗವಾನ್ ಶಂಕರನು ಈ ಪುರಾಣವನ್ನು ಹೇಳುವವನ ಕೇಳುವವನ ಸದಾ ಕಲ್ಯಾಣ ಮಾಡಲಿ. ಇಲ್ಲಿಗೆ ಅಧ್ಯಾಯ ನಲವತ್ತೊಂದು ಸಂಪೂರ್ಣವಾಯಿತು. ವಾಯುವ್ಯ ಸಂಹಿತೆ ಸಂಪೂರ್ಣವಾಯಿತು. ಶಿವಪುರಾಣ ಸಂಪೂರ್ಣ. ಭಕ್ತಿ ಸುಧೆಯು ಹೀಗೆ ಮುಂದುವರಿಯುವುದು. ನಿಮ್ಮ ಅನಿಸಿಕೆಗಳು ಮತ್ತು ಯಾವುದಾದರೂ ಕೇಳಬಯಸುವ ಪುರಾಣಗಳು, ಕತೆಗಳು ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಪುಸ್ತಕಗಳು ಲಭ್ಯವಿದ್ದರೆ ಅದನ್ನು ಖಂಡಿತವಾಗಿಯೂ ಓದುವ ಪ್ರಯತ್ನವನ್ನು ಮಾಡುತ್ತೇವೆ. ಧರ್ಮೋ ರಕ್ಷತಿ ರಕ್ಷಿತಃ.